ತುಂಬ ಬೇಜಾರಾಗ್ತಾಯಿದೆ ಫ್ರೆಂಡ್ಸ್ ನನಗೆ ಇವತ್ತು. ಏನೋ ಊಟ ತಿನ್ನೋಕೆ ಕೂಡ ಮನಸ್ಸಿಲ್ಲ, ಯಾಕಂದರೆ ಕರು ಇಲ್ಲ ಅಲ್ಲ. ಅದ್ರಿಗೆ ತುಂಬ ಮುದ್ದಾಗಿ ಸಾಕಿದ್ದು ನನ್ನ ಕರುನ, ಅದು ನನಗಂದರೆ ತುಂಬ ಇಷ್ಟ. ಅದನ್ನ ನಾವು ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮನೆ ಮಗಳು ಅಶ್ವಿನಿ. ಎಲ್ರಿಗೂ ಶುಭ ಸಂಜೆ. ಎಲ್ರಿಗೂ ಕಾಫಿ ಟೀ ಆಯಿತಾ ಸ್ನೇಹಿತರೆ? ಇವತ್ತಿನ ವಿಡಿಯೋ ಏನಂದರೆ, ನಮ್ಮ ಮನೆ ಹತ್ರ ಸ್ವಲ್ಪ ಗಿಡಗಳು ನಟ್ಕೊಂಡಿದ್ದೀವಿ, ಅವುಗಳ ಬಗ್ಗೆ ಸ್ವಲ್ಪ ಪರಿಚಯ ಮಾಡೋಣ ಅಂದ್ಕೊಂಡಿದ್ದೀವಿ. ಸ್ನೇಹಿತರೆ, ನಮ್ಮ ವಿಡಿಯೋಗೆ ಯಾರಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ನೋಡಿ ಇದೆ ನನ್ನ ಕಬ್ಬು ಗಿಡ. ಇದು ನಮ್ಮ ಫ್ರೆಂಡ್ಸ್ ಮನೆ ಹತ್ರ ಇಂದ ತಂದು ನಾನೇ ನಟ್ಟಿರೋದು. ಇದನ್ನ ಒಂದು ಮೂರು ಬಾರಿ ಕಟ್ ಮಾಡಿದ್ದೀವಿ, ತಿಂದಿದ್ದೀವಿ. ತುಂಬ ಚೆನ್ನಾಗಿದೆ, ಟೇಸ್ಟ್ ಸ್ವೀಟಾಗಿ ಚೆನ್ನಾಗಿದೆ. ನೋಡಿ, ಇದೆಲ್ಲ ಚಿಗುರು ಬರ್ತಾ ಇದೆ ಕೆಳಗಡೆ ಎಲ್ಲ. ನೋಡಿ, ತುಂಬ ಬೆ ಬೆಳೆದಿದೆ. ನೋಡಿ, ಇದೆಲ್ಲ ಕಟ್ಟಿದ್ವಿ, ಮಳೆ ಬಿತ್ತು ಜೋರಾಗಿ, ಗಾಳಿಗೆಲ್ಲ ಬಿಚ್ಚೋಗಿದೆ ಇದೆಲ್ಲ. ಇದನ್ನ ಮತ್ತೆ ಕಟ್ಟಬೇಕು, ಕಟ್ಟಿದ್ರೆ ತುಂಬಾ ಚೆನ್ನಾಗಿ ಬೆಳ್ ಬೆಳೆಯುತ್ತೆ ಅಂತಾರೆ. ಹಾಗೆ ಬನ್ನಿ ಸ್ನೇಹಿತರೆ, ನೋಡಿ ಇದ್ರಲ್ಲಿ ಮೆಣಸಿನ್ಕಾಯಿದು ಬೀಜಗಳು ಹಾಕಿದ್ದೀನಿ, ಅದು ಮೊಳಕೆಗಳು ಬಂದಿದೆ. ಟೊಮಾಟೊ ಗಿಡ, ಮೆಣಸಿನ್ಕಾಯಿ ಬೀಜಗಳು, ಹಾಗೆ ಭತ್ತದ ಪೈರು ಕೂಡ ಹಾಕಿದ್ದೀನಿ ನೋಡಿ, ಮೊಳಕೆಗಳು ಬಂದಿದೆ. ನೋಡಿ, ಇಲ್ಲಿ ಪರಂಗಿ ಹಣ್ಣಿನ ಗಿಡ, ಪಪಾಯ ಗಿಡ ಬೆಳೆದಿದೆ. ಇದು ಇದು ಲೋಳೆ ಸರ ಗಿಡ. ಇದು ಮನೆ ಹತ್ರ ಇದ್ರೆ ತುಂಬಾ ಒಳ್ಳೇದು. ಇದ್ರಿಗೆ ಮುಖಕ್ಕೆ ಏನಾದರೂ ಪಿಂಪಲ್ಸ್ ಬಂದ್ರೇನೋ ಹಚ್ಕೊಂತಾರೆ ಅಂತೆ. ನಾನು ಒಂದ್ಸತಿ ಟ್ರೈ ಮಾಡಿದ್ದೀನಿ. ಇದನ್ನ ತಿಂತಾರೆ ಸ್ವಲ್ಪ ಜನ. ಬನ್ನಿ ಫ್ರೆಂಡ್ಸ್, ಹಾಗೆ ನೋಡಿ, ಇದು ಬ್ರಹ್ಮ ಕಮಲ ಗಿಡ. ಇದರಲ್ಲಿ ನಾಲ್ಕು ಮೊಗ್ಗುಗಳಿದೆ. ಇಲ್ಲಿ ಒಂದಿದೆ, ಕೆಳಗಡೆ ಇಲ್ಲೊಂದಿದೆ. ಇದು ಬ್ರಹ್ಮನಿಂದ ಸೃಷ್ಟಿ ಆಗಿರುವಂತ ಒಂದು ಗಿಡ. ಇದು ರಾತ್ರಿ ಹನ್ನೆರಡು ಗಂಟೆಗೆ ಬಿಡುತ್ತೆ, ಮತ್ತೆ ಬೆಳಗ್ಗೆ ಆಗ ನೋಡೋಷ್ಟ್ರೊಳಗೆ ಬಾಡೋಗಿರುತ್ತೆ. ಇದು ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ಎಲೆಗಳು ಬಂದಿಲ್ಲ ಈಗ ನೋಡಿ, ಹೂವು ಒಂದು ರೆಂಬೆದಲ್ಲಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿದೆ ಹೂಗಳು. ಈ ಹೂವು ಜೂನ್ ತಿಂಗಳಿಂದ ಆಗಸ್ಟ್ ತಿಂಗಳವರೆಗೂ ಬಿಡುವಂತಹ ಒಂದು ಹೂವು ಇದು. ಅಂದ್ರೆ ಎಲೆ ನಟ್ಟಿದ್ರೇನು ಬರುತ್ತೆ, ನಾವೇನ್ ಬೇರೆ ನಟ್ಬೇಕು ಅಂತ ಏನಿಲ್ಲ. ಎಲೆಗಳು ನಟ್ರೇನು ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಕೂಡ ಎಲೆನೇ ನಟ್ಟಿರೋದು ತಂದು. ಅಂದ್ರೆ ಇದು ಆಗಸ್ಟ್ ಗಿಡ, ಇದು ಎಲೆಯಿಂದನೇ ಹೂ ಬಿಡೋದು.
ಬಿಡುವಂತಹ ಒಂದು
ಇದು ಬೆಳಿಗ್ಗೆ ಬಾಡೋಗಿರುತ್ತೆ, ಸಾಯಂಕಾಲ ಆಗ್ತಾ ಆಗ್ತಾ ಹೂ ಬಿ ಹರಳ್ತಾ ಇರುತ್ತೆ. ನೋಡಿ, ಇವತ್ತು ಅರಳುತ್ತೆ ಈ ಒಂದು ಮೊಗ್ಗುಗಳು. ನೋಡಿ, ಇದು ಕಂಬಳಿ ಗಿಡ. ನೋಡಿ, ಇದು ರೇಷ್ಮೆಗೆ ರೇಷ್ಮೆ ಗಿಡ ಅಂತ ಕೂಡ ಕರೀತಾರೆ. ಇದು ರೇಷ್ಮೆ ಹುಳಗಳು ತಿನ್ನುವಂತ ಒಂದು ಮೇವು. ನೋಡಿ, ಇದನ್ನ ಕಡ್ಡಿ ನಾಟಿರೋದು ನಾವು, ಕಡ್ಡಿಯಿಂದಾನೇ ಅದು ಹಂಗೆ ಮೊಳಕೆಗಳು ಬಂದು ಬೆಳೀತಾ ಇದೆ. ನೋಡಿ, ಹಾಗೆ ಚೇಪೆಕಾಯಿ ಗಿಡ ಇದೆ. ನಮ್ಮ ಹಸುಗಳೆಲ್ಲ ಮೇಯ್ದಾಕಿದೆ, ನಮ್ಮ ಕರು ಇದ್ದಿದ್ದು ಆ ಕರು ಮೇಯ್ದಾಕಿದೆ ಎಲ್ಲ. ನೋಡಿ, ಇಲ್ಲಿ ಸೇವಂತಿ ಗಿಡ ಇದೆ. ಅಂದ್ರೆ ಇದ್ರಲ್ಲಿ ಹೂಗ್ಲೇ ಬಿಟ್ಟಿಲ್ಲ, ನಾವು ನಟ್ಟಿರೋದು ಒಂದೇ ಶೋಕ್ಗೆ, ಇದ್ರಲ್ಲಿ ಹೂಗ್ಲೇ ಬಿಟ್ಟಿಲ್ಲ. ನೋಡಿ, ಇಲ್ಲಿ ಕುಂಬಳಕಾಯಿ ಗಿಡ ಇದೆ. ನೋಡಿ, ಕುಂಬಳಕಾಯಿ ಗಿಡ ಅಂದರೆ ಅಲ್ಲಿಂದ ಅಲ್ಲಿದೆ ನೋಡಿ, ಅಲ್ಲಿರೋದು ಬೇರು ನೋಡಿ, ಅಲ್ಲಿಂದ ಬಿಟ್ಟಿರುವಂಥ ಒಂದು ಗಿಡ ಅದು ನೋಡಿ. ಇದ್ರಲ್ಲಿ ಕುಂಬಳಕಾಯಿ ಬೆಳೆಯುತ್ತೆ ನೋಡಿ. ಹಾಗೆ ಚಿಕ್ಕದೊಂದು ಮಾವಿನಕಾಯಿ ಗಿಡನೂ ಇಲ್ಲಿದೆ, ಚಿಕ್ಕದಂದ್ರೆ ತುಂಬ ಚಿಕ್ಕದು. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ನೋಡಿ ಇಲ್ಲಿ ಮೊಳಕೆನಲ್ಲಿ ಪರಂಗಿ ಹಣ್ಣುನ ಗಿಡ ಬಿಟ್ಟಿದೆ, ಪಪ್ಪಾಯ ಗಿಡ ಬಿಟ್ಟಿದೆ. ಅಂದ್ರೆ ಕೋಳಿಗಳಿದ್ರೇನು ತಿಂದಾಕ್ತವೆ ಅದನ್ನ, ಅದಕ್ಕೆ ಮೊಳಕೆದಲ್ಲಿ ಇರ್ಲಿ ಅಂತ ಅಲ್ಲೇ ಬಿಟ್ಟಾಕಿದ್ದೀವಿ ನಾವು. ಹಾಗೆ ಒಂದು ದೊಡ್ಡ ಮಾವಿನಕಾಯಿ ಗಿಡ ಇದೆ ನೋಡಿ, ಇದು ನನ್ನ ತಮ್ಮ ನಟ್ಟಿರುವಂತಹ ಗಿಡ. ಇದು ನನ್ನ ತಮ್ಮ ನಟ್ಟಿರೋದು, ಇಷ್ಟೊಂದು ಬೆಳೆದಿದೆ. ಇನ್ನ ಕಾಯಿಗಳು ಯಾವಾಗ ಬಿಡ್ತಾವ ಗೊತ್ತಿಲ್ಲ, ತುಂಬಾ ಚೆನ್ನಾಗಿ ಬೆಳೆದಿದೆ ಉದ್ದಕ್ಕ. ಹಾಗೆ ನಮ್ಮ ರೋಜಾ ಗಿಡ ಇದೇನೋ ನೋಡಿ ಫ್ರೆಂಡ್ಸ್, ರೋಜಾ ಇದು ನಾನು ಫೋರ್ತ್ ಸ್ಟ್ಯಾಂಡರ್ಡಲ್ಲಿದ್ದೆ ಅವಾಗ ನಟ್ಟಿರೋದು. ರೆಡ್ ಕಲರ್ ಬಿಡುವಂಥ ಗಿಡ ಇದು ನೋಡಿ. ಇವಾಗ ಚಿಗುರು ಬರ್ತಾ ಇದೆ. ಸೊ ಇನ್ನೂ ಮಗ್ಗುಗಳೇನು ಅಷ್ಟೊಂದು ಬಿಟ್ಟಿಲ್ಲ, ಎಲ್ಲೋ ಒಂದೋ ಎರಡೋ ಬಿಟ್ಟಿದೆ. ಹಾಗೆ ನಮ್ಮ ಕರು ನೋಡಿ ಇಲ್ಲಿದೆ, ಭವಾನಿ ಅಂತ ಇದ್ರ ಹೆಸರು. ಫಸ್ಟ್ ತಂದಿದ್ದಂದ್ರೆ ನಮ್ಮ ಮನೆಗೆ ಇದ್ರನ್ನೇ ಭವಾನಿ ಅಂತ ನೋಡಿ. ಅಂದ್ರೆ ಇವತ್ತು ಬೇಜಾರು ಅಂದ್ರೆ ನೋಡಿ ನಮ್ಮ ಭವಾನಿ ಇವತ್ತು ಬೇಜಾರಾಗೋ ಸಂಗತಿ ಏನಂದ್ರೆ, ನಮ್ಮ ಕರು ಇತ್ತು ಲಕ್ಷ್ಮಿ, ಅದನ್ನ ನಿಮ್ಗೆ ವಿಡಿಯೋದಲ್ಲಿ ತೋರಿಸಿರ್ಬಹುದು ನಾನು. ಆ ಕರು ಇತ್ತು ಮತ್ತೆ ಹಸು ಇತ್ತು, ಬ್ಲ್ಯಾಕ್ ಆಗಿತ್ತು ಅವೆರಡು. ಅವು ಎರಡನ್ನ ಇವತ್ತು ಅಪ್ಪ ಅಪ್ಪ ಅಮ್ಮ ಮಾರ್ಬಿಟ್ರು. ಯಾಕಂದ್ರೆ ಈ ಕಡೆ ಹುಲ್ಲು ಹುಲ್ಲು ಕೂಡ ತೊಂದರೆ ಆಗ್ತಾ ಇತ್ತು, ಆ ಮೇಯಕ್ಕೆ ಎಲ್ಲೂ ಸಿಗ್ತಾ ಇದ್ದಿಲ್ಲ, ಮೇಯಕ್ಕೆ ಹಸುಗಳಿಗೆ ತುಂಬಾ ತೊಂದರೆ ಆಗ್ತಾ ಇತ್ತು. ಹಾಲು ಕೂಡ ಕಮ್ಮಿ ಆಗ್ಬಿಟ್ಟಿದ್ದು, ಅದ್ರಿಗೆ ಕಮ್ಮಿ ಬೆಲೆಯಲ್ಲಿ ಮಾರ್ಬಿಟ್ರು. ನನಗೆ ನನ್ನ ಕರು ಇತ್ತಲ್ಲ, ನಾನು ಹೋಗ್ಬಿಟ್ಟು ತುಂಬ ಚೆನ್ನಾಗಿ ಆಡ್ಕೊತಾ ಇದ್ದೆ ಅದನ್ನ. ಯಾವತ್ತು ನನ್ನನ್ನು ಅದು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದೆ ನಾನು ಅದನ್ನ. ಅಂದರೆ ಇವತ್ತು ನನಗೆ ತುಂಬ ಬೇಜಾರಾಗ್ತಿದೆ, ಊಟ ತಿನ್ನೋಕೆ ಕೂಡ ಮನಸ್ಸಿಲ್ಲ, ತುಂಬ ಬೇಜಾರಾಗ್ತಿದೆ ಫ್ರೆಂಡ್ಸ್ ನನಗೆ ಇವತ್ತು. ಏನೋ ಊಟ ತಿನ್ನೋಕೆ ಕೂಡ ಮನಸ್ಸಿಲ್ಲ, ಯಾಕಂದರೆ ಕರು ಇಲ್ಲ ಅಲ್ಲ, ಅದ್ರಿಗೆ. ತುಂಬ ಮುದ್ದಾಗಿ ಸಾಕಿದ್ದು ನನ್ನ ಕರುನ, ಅದು ನನಗಂದ್ರೆ ತುಂಬ ಇಷ್ಟ. ಅದನ್ನ ನಾವು ದಿನಾಗ್ಲೂ ಅದನ್ನ ಹೋಗಿ ಮೀಟ್ ಆಗ್ತಾ ಇದೆ, ಯಾಕಂದರೆ ಬರ್ದಿ ಬರ್ದಿ ವರ್ಕ್ ಇತ್ತು ಜಾಸ್ತಿ. ಅದನ್ನ ಮುಗಿಸ್ಕೊಂಡು ಹೋಗಿ ಮಾತಾಡ್ಸ್ಕೊಂಡ್ ಬರ್ತಾ ಇದ್ದೆ ತಿಂದ ಲಕ್ಷ್ಮಿ ಅಂತ. ಅದ್ರ ಮೇವು ಕೂಡ ನಾನು ಜಾಸ್ತಿ ಹಾಕ್ತಾ ಇದ್ದಿದ್ದು. ಹಸುಗಳ ಗಿಡ ನಾನು ಅಷ್ಟೊಂದು ಮೇವು ಹಾಕ್ತಾ ಇಲ್ಲ, ಅದ್ರಿಗೆ ತುಂಬ ಜಾಸ್ತಿ ಹಾಕ್ತಾ ಇದ್ದಿದ್ದು. ಅದನ್ನ ನಾನು ಒಂಥರ ನನ್ನ ತಂಗಿ ಥರ ನೋಡ್ಕೊತಾ ಇದ್ದೆ ಅದು, ಯಾಕಂದ್ರೆ ನನ್ನ ತಂಗಿ ಥರ ಇರ್ತಾ ಇತ್ತು ಹಸು. ತುಂಬ ಚೆನ್ನಾಗಿ ಮುದ್ದಾಗಿ ಚಿಕ್ಕ ಮಗುವಿಂದ ಬೆಳೆಸಿರೋದು. ಇವಾಗ ಸಡನ್ ಆಗಿ ಅದು ಮಾರಕ್ ಬಿಟ್ರೆ ಎಷ್ಟೊಂದು ಮನ್ಸು ಬೇಜಾರಾಗುತ್ತೆ ಹೇಳಿ ಫ್ರೆಂಡ್ಸ್ ನೀವೇ. ಏನೋ ಒಂಥರ ಕಳ್ಕೊಂಡಂಗೆ ಬೇಜಾರಾಗ್ತಾ ಇದೆ ನನ್ಗಂತೂ. ನಿಮ್ಗೆ ಕೂಡ ಆಗಿರಬಹುದೇನೋ. ಏನಾದ್ರೂ ಇವಾಗ ನಾವು ಕೊಂಡ್ಕೊಂಡ್ವೆ, ಯಾವುದೇ ಒಂದು ಪ್ರಾಣಿ ಆಗಿರ್ಬೋದು, ಹಸುಗಳು, ನಾಯಿಗಳು, ಪ್ರತಿಯೊಂದು ಇರ್ಬೋದು ಮನೆ ಹತ್ರ, ಅದನ್ನ ಮಾರ್ಬಿಟ್ರೆ ಎಷ್ಟೊಂದು ಬೇಜಾರಾಗುತ್ತೆ ನಮ್ಗೆ ಮನ್ಸಿಗೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಕರುನ ನಾವು ಮಗು ತರ ನೋಡ್ಕೊಂತ ಇದ್ವಿ, ಸಡನ್ ಆಗಿ ಮಾರ್ಬಿಟ್ರೆ ಮಾರ್ಬಿಟ್ಟಿದ್ದಾರೆ ಅಂದ್ರೆ ತುಂಬಾ ಬೇಜಾರಾಗ್ತಿದೆ.
ಇದ್ರ ಮಗುನೇ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಅದ್ರ ಅದು ಕೂಡ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಅದು ನಮ್ಮ ನಮ್ಮ ಮೇಲೆ ಬ ನಂಬಿಕೆ ಇಟ್ಕೊಂಡಿರುತ್ತೆ ಅದು. ಅಂದರೆ ಈ ನಮ್ಮ ಮನೆಯಲ್ಲಿ ಏನಾದರೂ ಯಾರಿಗಾದ್ರೂ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಹೆಂಗಿರುತ್ತೆ ನಮ್ಮ ಮನ್ಸು ಬೇಜಾರು, ಹಾಗೆ ಪ್ರಾಣಿಗೆ ಏನಾದರೂ ನೋವಾಗ್ಬಿಟ್ರೆ ನಮಗೆ ಅದ್ರಗಿಂತ ನಾಲ್ಕರಷ್ಟು ಬೇಜಾರಾಗುತ್ತೆ. ಅದು ಮೂಕ್ ಜೀವಿ ಪಾಪ, ಅದ್ರ ಮಾತಾಡೋಕೆ ಕೂಡ ಬರಲ್ಲ, ಏನಾದರೂ ತೊಂದರೆ ಆದ್ರೂ ಹೇಳ್ಕೊಳ್ಳಲ್ಲ. ಬಟ್ ನಮಗೆ ಬಾಯಿ ಇದೆ, ಬಾಯಿ ಬಿಟ್ಟರೆ ಸಾಕು ಬೊಮ್ಮಾಯಿ ಥರ ಕಿರ್ಚ್ಕೊತಾ ಇರ್ತೀವಿ. ಇವಾಗ ಅದೇ ಬೇಜಾರಾಗ್ತಿದೆ, ಯಾಕಂದರೆ ಕರುನ್ ಮಾರ್ಬಿ ಹಸುನ್ ಮಾರಿದಾಗ ನಾಕೇನು ಅಷ್ಟೊಂದು ಬೇಜಾರಿಲ್ಲ, ಕರುನ್ ಮಾರಾಕಿದ್ರಲ್ಲ ಅಂತ ಬೇಜಾರಾಗ್ತದೆ. ಇವಾಗ ಇದೊಂದೇ ಇರೋದು ನಮ್ಮ ಮನೆ ಹತ್ರ. ಯಾಕಂದರೆ ಕರು ಹತ್ರ ಹೋಗಿ ಆಡ್ಕೊತಾ ಇದ್ದಲ್ಲ, ಇವಾಗ ಯಾರಪ್ಪ ಹೋಗ ಯಾರ ಹತ್ರ ಹೋಗಿ ಆಡ್ಕೊಳ್ಳಪ್ಪ ಅಂತ ಮನ್ಸು ಬೇಜಾರಾಗ್ತಾ ಇದೆ. ನೋಡಿ ಇವಾಗ ಇದೊಂದು ಹಸು ಇದೆ ಅಷ್ಟೇ ನಮ್ಮ ಮನೆ ಹತ್ರ, ಇದನ್ನು ಮಾರ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ ಅಪ್ಪ ಅಮ್ಮ. ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಇದೊಂದು ಹಸು ಇದೆ, ಇನ್ನಿದೆ ಇದ್ರ ಹತ್ರ ಆಟ ಆಡ್ಕೊಂಡಿರೋದು ಕರು ಬದಲು. ಯಾಕಂದ್ರೆ ಕರು ಇತ್ತಲ್ಲ, ಇವಾಗ ಇಲ್ಲ, ಏನು ಮಾಡೋದು? ಇನ್ನು ಅವ್ರ ಮನೆ ಹತ್ರ ಹೋಗಿ ಆಟ ಆಡೋಕ್ಕಾಗುತ್ತಾ? ಆಗಲ್ಲ. ಇನ್ನು ಇದೊಂದೇ ಇರೋದು. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇನ್ನು ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಧನ್ಯವಾದಗಳು.